ಯಾವುದೇ ಯೋಜನೆಗಳಿಂದ ಮ್ಯಾಕ್ಸಿಮಮ್ ಎಂಟು ಪರ್ಸೆಂಟ್ ಇಂಟ್ರೆಸ್ಟನ್ನು ಪಡೆಯಬಹುದು. ಆದರೆ ಪೋಸ್ಟ್ ಆಫೀಸ್ನ ಈ ಸ್ಕೀಮ್ನಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಂಟ್ರೆಸ್ಟನ್ನು ಗಳಿಸಬಹುದು. ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನೊಂದಿಗೆ ಪೋಸ್ಟ್ ಆಫೀಸ್ನ ಆರ್ ಡಿಯನ್ನು ಜೋಡಣೆ ಮಾಡಿ ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಂಟ್ರೆಸ್ಟನ್ನು ಗಳಿಸಬಹುದು. ಮೊದಲು ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ನ ಬಗ್ಗೆ ನೋಡಿ, ನಂತರ ಮಂತ್ಲಿ ಇನ್ಕಮ್ ಸ್ಕೀಮನ್ನು ಆರ್ ಡಿಯೊಂದಿಗೆ ಹೇಗೆ ಜೋಡಣೆ ಮಾಡುವುದು ಮತ್ತು ಅತಿ ಹೆಚ್ಚು ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಂಟ್ರೆಸ್ಟನ್ನು ಹೇಗೆ ಗಳಿಸುವುದು ಎಂಬುದನ್ನು ನೋಡೋಣ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. Post office monthly income scheme ಯೋಜನೆ ಹೆಸರಿನಲ್ಲಿ ಇರುವಂತೆ ಈ ಸ್ಕೀಮ್ನ ಮೂಲಕ ನೀವು ಮಂತ್ಲಿ ಇನ್ಕಮನ್ನು ಗಳಿಸಬಹುದು. ಹೌದು, ಈ ಸ್ಕೀಮ್ನಲ್ಲಿ ನೀವು ಹಣವನ್ನು ಇನ್ವೆಸ್ಟ್ ಮಾಡುತ್ತೀರಾ. ಇನ್ವೆಸ್ಟ್ ಮಾಡಿದ ಹಣದ ಮೇಲೆ ಪ್ರತಿ ತಿಂಗಳು ಇಂತಿಷ್ಟು ಲಾಭವನ್ನು ಪಡೆಯಬಹುದು. ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನ ಅವಧಿ ಐದು ವರ್ಷ. ಐದು ವರ್ಷಕ್ಕೆ ಒಮ್ಮೆ ಲಮ್ಸಮ್ ಅಮೌಂಟನ್ನು ನೀವು ಡೆಪಾಸಿಟ್ ಮಾಡಬೇಕು. ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಸರಿನಲ್ಲಿ ಸಾವಿರದಿಂದ ಒಂಬತ್ತು ಲಕ್ಷದವರೆಗೆ ಡೆಪಾಸಿಟ್ ಮಾಡಬಹುದು. ಜಾಯಿಂಟ್ ಅಕೌಂಟ್ನಲ್ಲಿ ಹದಿನೈದು ಲಕ್ಷದವರೆಗೆ ಡೆಪಾಸಿಟ್ ಮಾಡಬಹುದು. ಇಲ್ಲಿ ನೀವು ಸಾವಿರದಿಂದ ಹದಿನೈದು ಲಕ್ಷದವರೆಗೆ ಎಷ್ಟಾದರೂ ಡೆಪಾಸಿಟ್ ಮಾಡಬಹುದು. ಡೆಪಾಸಿಟ್ ಮಾಡಿದ ಹಣ ಐದು ವರ್ಷಗಳವರೆಗೆ ಲಾಕ್ ಆಗಿರುತ್ತದೆ. ಐದು ವರ್ಷಗಳ ನಂತರ ನೀವು ಡೆಪಾಸಿಟ್ ಮಾಡಿದ ಹಣವನ್ನು ಹಿಂಪಡೆಯಬಹುದು. ಡೆಪಾಸಿಟ್ ಮಾಡಿದ ಹಣದ ಮೇಲೆ ಪ್ರತಿ ತಿಂಗಳು ಬಡ್ಡಿ ಲೆಕ್ಕ ಹಾಕಲಾಗುತ್ತದೆ ಮತ್ತು ದೊರೆತ ಬಡ್ಡಿ ಹಣವು ನಿಮ್ಮ ಸೇವಿಂಗ್ ಅಕೌಂಟಿಗೆ ಟ್ರಾನ್ಸ್ಫರನ್ನು ಮಾಡಲಾಗುತ್ತದೆ. ಹಾಗಾದರೆ ಇಲ್ಲಿ ಸಿಗಬಹುದಾದ interest rate ಎಷ್ಟು? ಇಲ್ಲಿ ನಿಮಗೆ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ದೊರೆಯಲಿದೆ. ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ನ ಮೂಲಕ ನೀವು ಮಂತ್ಲಿ ಇನ್ಕಮನ್ನು ಗಳಿಸಬಹುದು. ಎಕ್ಸಾಂಪಲ್, ಒಂದು ಲಕ್ಷವನ್ನು ನೀವು ಡೆಪಾಸಿಟ್ ಮಾಡಿದ್ದಲ್ಲಿ ಪ್ರತಿ ತಿಂಗಳು ಆರುನೂರ ಹದಿನೇಳು ರೂಪಾಯಿಯನ್ನು ನೀವು ನಿಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಪಡೆಯಬಹುದು. ಈ ಆರುನೂರ ಹದಿನೇಳು ರೂಪಾಯಿ ಪೂರ್ತಿ ಅರವತ್ತು ತಿಂಗಳು ಅಂದರೆ ಐದು ವರ್ಷಗಳ ತನಕ ಸಿಗಲಿದೆ. ಐದು ವರ್ಷದ ನಂತರ ಖಾತೆ ಮೆಚುರಿಟಿ ಹೊಂದುತ್ತದೆ. ಆ ಸಮಯದಲ್ಲಿ ಆರುನೂರ ಹದಿನೇಳು ರೂಪಾಯಿ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗುವುದು ನಿಲ್ಲುತ್ತದೆ ಮತ್ತು ನೀವು account ಓಪನ್ ಮಾಡಿದಾಗ ಇನ್ವೆಸ್ಟ್ ಮಾಡಿದ ಪೂರ್ತಿ ಹಣ ನಿಮ್ಮ ಕೈ ಸೇರಲಿದೆ. ಇಲ್ಲಿ ಯಾವುದೇ ರಿಸ್ಕ್ ಇಲ್ಲ, ಏಕೆಂದರೆ ನೀವು ಪೋಸ್ಟ್ ಆಫೀಸ್ನ ಯೋಜನೆ ಅಡಿಯಲ್ಲಿ ಇನ್ವೆಸ್ಟ್ ಮಾಡಿರುತ್ತೀರಾ. ಪೋಸ್ಟ್ ಆಫೀಸ್ ಸರ್ಕಾರದ ಅಡಿಯಲ್ಲಿ ಬರುವುದರಿಂದ ಸೇಫ್ ಆಗಿರುತ್ತದೆ. ಇನ್ನು ಇಲ್ಲಿ ಸಿಗುವ ಇಂಟ್ರೆಸ್ಟ್ನ ಮೇಲೆ ಟಿ ಡಿ ಎಸ್ ಅಪ್ಲಿಕೇಬಲ್ ಆಗುವುದಿಲ್ಲ. ಆದರೆ ನೀವು ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಬಂದರೆ ಟ್ಯಾಕ್ಸ್ ಪೇ ಮಾಡಬೇಕಾಗಿರುತ್ತದೆ. ಇದಿಷ್ಟು ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ನ ಬಗ್ಗೆ. ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋವನ್ನು ಮಾಡಿರುತ್ತೇವೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೇವೆ. ಈಗ ನಾವು ಆರ್ ಡಿ ರೆಕರಿಂಗ್ ಡೆಪಾಸಿಟ್ನ ಬಗ್ಗೆ ನೋಡೋಣ. ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ account ಓಪನ್ ಮಾಡಿದರೆ ಇದು ಅರವತ್ತು ತಿಂಗಳು ಅಂದರೆ ಐದು ವರ್ಷಗಳವರೆಗೆ ಚಾಲ್ತಿಯಲ್ಲಿರುತ್ತದೆ. ಆರ್ ಡಿಯಲ್ಲಿ ಪ್ರತಿ ತಿಂಗಳು ಫಿಕ್ಸ್ಡ್ ಅಮೌಂಟನ್ನು ನೀವು ಡೆಪಾಸಿಟ್ ಮಾಡಬೇಕಾಗಿರುತ್ತದೆ. ಆರ್ ಡಿ ಐದು ವರ್ಷಗಳವರೆಗೆ ಚಾಲ್ತಿಯಲ್ಲಿ ಇರುವುದರಿಂದ ಐದು ವರ್ಷಗಳವರೆಗೆ ನೀವು ಪ್ರತಿ ತಿಂಗಳು ಹಣವನ್ನು ಡೆಪಾಸಿಟ್ ಮಾಡಬೇಕಾಗಿರುತ್ತದೆ.
ಎಕ್ಸಾಂಪಲ್, ನೀವು account ಓಪನ್ ಮಾಡುವಾಗ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ದರೆ ಐದು ವರ್ಷಗಳ ತನಕ ನೂರು ರೂಪಾಯಿಯನ್ನು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡಬೇಕು. ಇನ್ನು ಐನೂರು ರೂಪಾಯಿ ಮಾಡಿದ್ದರೆ ಪ್ರತಿ ತಿಂಗಳು ಐನೂರು ರೂಪಾಯಿಯನ್ನು ಇನ್ವೆಸ್ಟ್ ಮಾಡಬೇಕು. ಇನ್ನು post office monthly income ಸ್ಕೀಮ್ನಲ್ಲಿ ಫಿಕ್ಸ್ಡ್ ಇನ್ಕಮನ್ನು ಪ್ರತಿ ತಿಂಗಳು ಗಳಿಸುತ್ತೀರಾ. ಅದೇ ಆರ್ ಡಿಯಲ್ಲಿ ಫಿಕ್ಸ್ಡ್ ಡೆಪಾಸಿಟನ್ನು ಪ್ರತಿ ತಿಂಗಳು ನೀವು ಮಾಡಬೇಕಾಗಿರುತ್ತದೆ. ಹಾಗಾಗಿ ಈ ಎರಡು ಸ್ಕೀಮನ್ನು ಕಂಬೈನ್ ಮಾಡಿ ಅತಿ ಹೆಚ್ಚು ಲಾಭವನ್ನು ಗಳಿಸಿಕೊಳ್ಳಬಹುದು. ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಗಳಿಸಿದ ಇಂಟ್ರೆಸ್ಟ್ ಹಣವನ್ನು ನೀವು ಆರ್ ಡಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು. ಒಂದು ರೀತಿಯಲ್ಲಿ ಹಣದಿಂದ ಹಣವನ್ನು ಮಾಡಿಕೊಳ್ಳಬಹುದು. ಇಲ್ಲಿ ಹಣ ಗಳಿಸಲು ಯಾವುದೇ ಶ್ರಮ ಬೇಡ. Post office monthly income scheme ಐದು ವರ್ಷಗಳವರೆಗೆ ಚಾಲ್ತಿಯಲ್ಲಿ ಇರುತ್ತದೆ. ನೀವು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಲಮ್ಸಮ್ ಹಣವನ್ನು ಡೆಪಾಸಿಟ್ ಮಾಡುತ್ತೀರಾ. ಡೆಪಾಸಿಟ್ ಮಾಡಿದ ಹಣದ ಮೇಲೆ ಪ್ರತಿ ತಿಂಗಳು ಬಡ್ಡಿ ಸಿಗುತ್ತದೆ. ಬಡ್ಡಿಯಿಂದ ಗಳಿಸಿದ ಹಣವು ನಿಮ್ಮ ಸೇವಿಂಗ್ ಅಕೌಂಟಿಗೆ ಕ್ರೆಡಿಟ್ ಆಗುತ್ತದೆ. ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಪ್ರತಿ ತಿಂಗಳು ಗಳಿಸುವ ಬಡ್ಡಿಯನ್ನು ನೀವು ಮತ್ತೆ ರೀಇನ್ವೆಸ್ಟ್ ಮಾಡಬಹುದು. ನೀವು ಪ್ರತಿ ತಿಂಗಳು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನ ಬಡ್ಡಿಯಿಂದ ಗಳಿಸಿದ ಹಣವನ್ನು ಆರ್ ಡಿ ಅಕೌಂಟಿಗೆ ಡೆಪಾಸಿಟ್ ಮಾಡಬೇಕು. ನೀವು ಐದು ವರ್ಷಗಳವರೆಗೆ ಹಣವನ್ನು ಡೆಪಾಸಿಟ್ ಮಾಡಬೇಕು. ಆರ್ ಡಿಯಲ್ಲಿ ಇನ್ವೆಸ್ಟ್ ಮಾಡಿದ ಹಣದ ಮೇಲೆ ಕೂಡ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತದೆ. ಆರ್ ಡಿ ಸ್ಕೀಮ್ನಲ್ಲಿ ಆರು ಪಾಯಿಂಟ್ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಸಿಗುತ್ತದೆ. ಆರ್ ಡಿಯಲ್ಲಿ ಕ್ವಾರ್ಟರ್ಲಿ ಕಾಂಪೌಂಡ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತದೆ. ಅಂದರೆ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಕಾಂಪೌಂಡ್ ಇಂಟ್ರೆಸ್ಟ್, ಬಡ್ಡಿಯ ಮೇಲೆ ಬಡ್ಡಿ ಕ್ಯಾಲ್ಕುಲೇಟ್ ಆಗುತ್ತದೆ. ಈಗ ನಾವು post office monthly income scheme ಮತ್ತು ಆರ್ ಡಿಯನ್ನು ಹೇಗೆ ಕಂಬೈನ್ ಮಾಡುವುದು ಮತ್ತು ಯಾವ ರೀತಿ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತದೆ ಎಂಬುದನ್ನು ನೋಡುವುದಾದರೆ, ನೀವು ಒಂದು ಲಕ್ಷವನ್ನು ಐದು ವರ್ಷಕ್ಕೆ ಇನ್ವೆಸ್ಟ್ ಮಾಡಿದಾಗ ಪ್ರತಿ ತಿಂಗಳು ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ನಲ್ಲಿ ಆರುನೂರ ಹದಿನೇಳು ರೂಪಾಯಿಯನ್ನು ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಗಳಿಸಿಕೊಳ್ಳಬಹುದು. ಒಟ್ಟು ಮೂವತ್ತೇಳು ಸಾವಿರ ರೂಪಾಯಿಯನ್ನು ನೀವಿಲ್ಲಿ ಪಡೆಯಬಹುದು. ನೀವು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಗಳಿಸಿದ ಹಣವನ್ನು ಯೂಸ್ ಮಾಡದೆ ಆರ್ ಡಿ ಅಕೌಂಟಿಗೆ ರೀಇನ್ವೆಸ್ಟ್ ಮಾಡಲು ಬಯಸಿದಾಗ, ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ದೊರೆತ ಆರುನೂರ ಹದಿನೇಳು ರೂಪಾಯಿಯಲ್ಲಿ ನೀವು ಆರುನೂರ ಹತ್ತನ್ನು ಆರ್ ಡಿ ಅಕೌಂಟಿಗೆ ಡೆಪಾಸಿಟ್ ಮಾಡುತ್ತೀರಾ. ಇಲ್ಲಿ ಪೂರ್ತಿ ಆರುನೂರ ಹದಿನೇಳು ಡೆಪಾಸಿಟ್ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ನಿಮ್ಮ ಹಣ ಮಲ್ಟಿಪಲ್ ಆಫ್ ಟೆನ್ ಆಗಿರಬೇಕು. ಇಲ್ಲಿ ನೀವು ಆರುನೂರ ಹತ್ತನ್ನು ಡೆಪಾಸಿಟ್ ಮಾಡಬಹುದು ಅಥವಾ ಆರುನೂರ ಹದಿನೇಳಕ್ಕೆ ಮತ್ತೆ ಮೂರು ರೂಪಾಯಿಯನ್ನು ಸೇರಿಸಿ ಆರುನೂರ ಇಪ್ಪತ್ತನ್ನು ಡೆಪಾಸಿಟ್ ಮಾಡಬಹುದು. ಈಗ ನೀವು ಆರುನೂರ ಹತ್ತನ್ನು ಐದು ವರ್ಷಗಳವರೆಗೆ ಪ್ರತಿ ತಿಂಗಳು ಡೆಪಾಸಿಟ್ ಮಾಡಿದಾಗ ನೀವು ಡೆಪಾಸಿಟ್ ಮಾಡಿದ ಒಟ್ಟು ಹಣ ಮೂವತ್ತಾರು ಸಾವಿರದ ಆರುನೂರು ರೂಪಾಯಿಗಳು. ನೀವು ಕೇವಲ post office monthly income scheme ಮಾಡಿಸಿದ್ದಲ್ಲಿ ಮೂವತ್ತೇಳು ಸಾವಿರ ರೂಪಾಯಿಯನ್ನು ಗಳಿಸುತ್ತೀರಾ. ಅದೇ ಹಣವನ್ನು ನೀವು ಆರ್ ಡಿಯಲ್ಲಿ ರೀಇನ್ವೆಸ್ಟ್ ಮಾಡಿದಾಗ ನಲವತ್ತ್ಮೂರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿಯನ್ನು ಗಳಿಸಬಹುದು. ಇಲ್ಲಿ ನೀವು ಆರುನೂರ ಹದಿನೇಳರಲ್ಲಿ ಕೇವಲ ಆರುನೂರ ಹತ್ತನ್ನು ಇನ್ವೆಸ್ಟ್ ಮಾಡಿರುತ್ತೀರಾ. ಇನ್ನುಳಿದ ಏಳು ರೂಪಾಯಿ ಐದು ವರ್ಷಕ್ಕೆ ನಾನ್ನೂರ ಇಪ್ಪತ್ತು ನಿಮ್ಮ ಸೇವಿಂಗ್ ಅಕೌಂಟಿಗೆ ಕ್ರೆಡಿಟ್ ಆಗಿರುತ್ತದೆ.
ನೀವು post office monthly income scheme account open ಮಾಡಿದ ದಿನದಂದೇ ಆರ್ ಡಿ ಅಕೌಂಟನ್ನು ಓಪನ್ ಮಾಡಬೇಕು. ಆರ್ ಡಿ account ಓಪನ್ ಮಾಡಿದಾಗ ಮೊದಲ ತಿಂಗಳ ಡೆಪಾಸಿಟನ್ನು ನೀವು ನಿಮ್ಮ ಕೈಯಿಂದ ಹಾಕಬೇಕು. ಏಕೆಂದರೆ ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ ಅಕೌಂಟ್ನಲ್ಲಿ account ಓಪನ್ ಮಾಡಿದ ಒಂದು ತಿಂಗಳ ನಂತರ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತದೆ. ಹಾಗಾಗಿ ಆರ್ ಡಿ ಅಕೌಂಟಿಗೆ ಮೊದಲ ತಿಂಗಳ ಡೆಪಾಸಿಟನ್ನು ನೀವು ನಿಮ್ಮ ಕೈಯಿಂದ ಹಾಕಬೇಕಾಗಿರುತ್ತದೆ. ಈ ರೀತಿಯಾಗಿ post office monthly income ಸ್ಕೀಮ್ನಲ್ಲಿ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತ್ತು ಆರ್ ಡಿಯಲ್ಲಿ ಆರು ಪಾಯಿಂಟ್ ಏಳು ಪರ್ಸೆಂಟ್, ಒಟ್ಟಾಗಿ ಹದಿನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಂಟ್ರೆಸ್ಟನ್ನು ನೀವು ಗಳಿಸಬಹುದು. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.